ಆತ್ಮೀಯ ಕೇಳುಗರಿಗೆ ಶರಣು ಶರಣಾರ್ಥಿಗಳು. ಇಂದು ಚಿಂತನ ಎಂದರೇನು, ಚಿಂತನದ ಪ್ರಕಾರಗಳು ಮತ್ತು ಚಿಂತನವು ಯಾವ ರೀತಿಯಾಗಿ ವ್ಯಕ್ತಿಯ ಮನಸ್ಸಿನಲ್ಲಿ ನೆಲೆಯೂರುತ್ತದೆ ಅನ್ನುವುದು ಕುರಿತು ನೋಡೋಣ. ಚಿಂತನೆಯ ಕ್ಷಣ ಇದು. ಪ್ರತಿ ಕ್ಷಣ ಕ್ಷಣ ನಾವು ಏನನ್ನಾದರೂ ಚಿಂತಿಸುತ್ತಲೇ ಇರುತ್ತೇವೆ. ಕಣ್ಣಿಗೆ ಒಂದು ವಸ್ತು ಕಂಡಾಗ ಆ ವಸ್ತು ನಮಗೆ ಸ್ವಲ್ಪ ಹಿತವನ್ನು ಉಂಟು ಮಾಡುವಂತೆ ಇದ್ದರೆ ನಮ್ಮ ಮನಸ್ಸು ಆ ವಸ್ತುವಿನ ಚಿಂತನೆಗೆ ತೊಡಗುತ್ತದೆ. ಆ ಚಿಂತನೆ ಅಷ್ಟಕ್ಕೆ ನಿಂತು ಹೋಗಬಹುದು, ಇಲ್ಲವೇ ಅದು ತನ್ನ ಅಂತಿಮ ಫಲವನ್ನು ಕೊಡಬಹುದು. ಫಲವನ್ನು ಕೊಡುವಷ್ಟು ಚಿಂತನೆ ಸಾಗಿತು ಅಂದರೆ ಆ ಚಿಂತನೆಗೆ ಪೂರ್ಣ ಚಿಂತನೆ ಅನ್ನಬೇಕು. ಫಲ ಕೊಡದೆ ಮಧ್ಯದಲ್ಲಿ ಅದು ನಿಂತು ಹೋದರೆ ಅದು ಅಪೂರ್ಣ ಚಿಂತನೆ. ವಿಷಯ ಚಿಂತನೆ ಇರಲಿ, ಭಗವತ್ ಚಿಂತನೆಯೇ ಇರಲಿ, ಅದು ಕೇವಲ ಪ್ರಾಸಂಗಿಕವಾಗಿ ಇದ್ದರೆ, ಅದು ನಮ್ಮ ಅಂತರಂಗವನ್ನು ತುಂಬಿಕೊಳ್ಳದಿದ್ದರೆ ಆ ಚಿಂತನೆ ಇಚ್ಛಿತವಾದ ಫಲವನ್ನು ಕೊಡುವುದಿಲ್ಲ. ಚಿಂತನೆಯಲ್ಲಿ ಮೂರು ಅಂಶಗಳಿವೆ. ಮೊದಲನೆಯದು ಅನನ್ಯ ಮಮತೆ, ಚಿಂತನೀಯ ವಸ್ತುವಿನಲ್ಲಿ ಅತುಲ ಮಮತೆ. ಇನ್ನು ಎರಡನೆಯದು ಅವಿಚ್ಛಿನ್ನ ತನ್ಮಯತೆ, ಎಂದರೆ ವಿಚ್ಛಿನ್ನವಾಗದ ನಿಮಗ್ನತೆ. ಇನ್ನು ಮೂರನೆಯದು ಆನಂದಾನುಭೂತಿ, ಅಂದರೆ ವಸ್ತು ಸಮಾಲೀನತೆಯಿಂದ ಉಂಟಾಗುವ ನಿರ್ಮಲಾನಂದದ ಅನುಭವ. ಚಿಂತನೆ ಲೌಕಿಕವಾಗಿರಲಿ ಅಲೌಕಿಕವಾಗಿರಲಿ ಈ ಮೂರು ಅಂಗಗಳು ಅದರಲ್ಲಿರುತ್ತವೆ. ಮೊದಲನೆಯ ಅಂಗ ಅನನ್ಯ ಮಮತೆ. ಚಿಂತನೆ ಮಾಡಬೇಕಾದುದು ವ್ಯಕ್ತಿ ಇರಲಿ ವಸ್ತುವಿರಲಿ, ಅದನ್ನು ಅತ್ಯಂತ ಪ್ರೀತಿಸುವುದು. ಈ ಪ್ರೀತಿ ಗಾಢವಾದಷ್ಟು ಚಿಂತನೆಯ ಆಳ ಅಳವು ಹೆಚ್ಚುತ್ತದೆ. ಸಾಮಾನ್ಯ ಪ್ರೇಮ ಪ್ರಾಸಂಗಿಕ, ಕ್ಷಣಿಕ ಮತ್ತು ಅಭದ್ರ. ಅನನ್ಯ ಪ್ರೇಮ ಹಾಗಲ್ಲ, ಅದು ಸಾರ್ವಕಾಲಿಕ, ಸುಸ್ಥಿರ. ಪ್ರೀತಿಸಿದ ವಸ್ತುವಿಗಾಗಿ ಅದು ಪ್ರಾಣವನ್ನು ತ್ಯಜಿಸಬಲ್ಲದು, ಅಷ್ಟು ಗಾಢ. ಇಲ್ಲೊಂದು ಕತೆ. ಧನಪ್ರೇಮಿಯೊಬ್ಬ ಸಂತನನ್ನು ಸಂಧಿಸಿದ ವನದಲ್ಲಿ. ಅವನ ಧನದ ಅನುರಾಗ ಅರಿತ ಸಂತ ಹೇಳಿದ, ಇಲ್ಲೊಂದು ಗವಿ ಇದೆ ಸಮೀಪದಲ್ಲಿ, ಒಳಗೆಲ್ಲ ಮುತ್ತುರತ್ನಗಳು ರಾಶಿ ರಾಶಿಯಾಗಿ ಬಿದ್ದಿವೆ. ನೀನಲ್ಲಿಗೆ ಹೋಗು, ನಿನ್ನ ಮನಸ್ಸು ತೃಪ್ತಿಯಾಗುವಷ್ಟು ರತ್ನಗಳನ್ನು ಆರಿಸಿಕೋ. ಆದರೆ ಒಂದು ಮಾತು ನೆನಪಿರಲಿ, ಸೂರ್ಯ ಮುಳುಗುವ ಒಳಗಾಗಿಯೇ ಹೊರಗೆ ಬರಬೇಕು, ಇಲ್ಲವಾದರೆ ನಿನ್ನ ಪ್ರಾಣ ಉಳಿಯದು. ಧನಪ್ರಿಯನಿಗೆ ಹರ್ಷವೋ ಹರ್ಷ. ಸಂತನಿಗೆ ವಂದಿಸಿ ಆತ ತೋರಿದ ಮಾರ್ಗವಿಡಿದು ಬೆಟ್ಟದ ಗವಿಗೆ ಧಾವಿಸಿದ. ಒಳಗೆ ಪ್ರವೇಶಿಸಿದ. ಏನು ದೃಶ್ಯ! ಸಾವಿರ ಸಾವಿರ ಚಿಮುಕುವ ರತ್ನಗಳು. ಅವನಿಗೆ ಹುಚ್ಚು ಹಿಡಿಯುವುದಷ್ಟೇ ಉಳಿದಿತ್ತು. ಆರಿಸಿದ, ಆರಿಸಿ ಕೂಡಿ ಹಾಕುತ್ತಲೇ ಇದ್ದ. ತಾಸು ಕಳೆದವು, ಅನ್ನವಿಲ್ಲ, ನೀರಿಲ್ಲ, ಅದರ ಪರಿವೇ ಇಲ್ಲ. ಸೂರ್ಯ ಮುಳುಗುವ ಕ್ಷಣ ಬಂತು. ಒಳಗೆ ಕತ್ತಲು ಹೆಚ್ಚಿತು. ರತ್ನಗಳ ಸೌಮ್ಯ ಬೆಳಕು ಗವಿಯಲ್ಲಿ ಹರವಿತು. ರಾಶಿ ಹಾಕಿದ ರತ್ನಗಳನ್ನು ಮೂಟೆಗಟ್ಟಿದ. ಹೊರ ಹೊರಡಲನುವಾದ. ಆದರೆ ಅವನ ಧನಪ್ರೇಮ ಬಿಡಬೇಕಲ್ಲ. ಏಕೆ, ಎಲ್ಲಿಗೆ, ಯಾವುದಕ್ಕಾಗಿ ಬದುಕು? ಅಂಥ ದ್ರವ್ಯ ನೋಡಿದಲ್ಲೆಲ್ಲ ಹರಡಿರುವಾಗ, ಅದೆಲ್ಲವೂ ತನ್ನದಾಗಿರುವಾಗ ಅದನ್ನು ಅಗಲಿ ಹೊರಹೋಗಿ ಮಾಡುವುದಾದರೂ ಏನು? ಬಾಳಿನ ಪರಮ ಅರ್ಥ ಕೈವಶವಾದ ಬಳಿಕ ಪ್ರಾಣವಿದ್ದರೂ ಸರಿ, ಹೋದರೂ ಸರಿ ಎನಿಸಿತು. ಪ್ರಾಣ ಮೀರಿದ ಧನಪ್ರೇಮ. ಸಂಪತ್ತಿನ ಸಾಗರದಲ್ಲಿ ಹರ್ಷೋನ್ಮಾದದಲ್ಲಿ ಪ್ರಾಣ ನಿವೇದಿಸಿದ. ಇದು ಅನುಪಮವಾದ ಅನನ್ಯಪ್ರೇಮ, ಸಾವಿನಲ್ಲೂ ಅಪಾರ ಸೌಖ್ಯವಿತ್ತ ಮಮತೆ. ಧನಪ್ರಿಯನಂತೆ ಭಗವಂತನಲ್ಲಿ, ಸತ್ಯದಲ್ಲಿ ಅಸದೃಶ ಪ್ರೇಮವಿದ್ದರದು ಭಗವತ್ಚಿಂತನೆ. ಚಿಂತನೆಯ ಬಹುಮಹತ್ವವಾದ ಪ್ರಥಮಾಂಗ. ಎರಡನೆಯ ಅಂಗ ಅವಿಚ್ಛಿನ್ನ ತನ್ಮಯತೆ. ಸುಚಿಂತನೆಯ ವಸ್ತುವಿನ ನೆನಹಿನಲ್ಲಿ, ಚಿಂತನೆಯಲ್ಲಿ ಮನಮಗ್ನತೆಯದು ತನ್ಮಯತೆ. ಅದು ವಿಚ್ಛಿನ್ನವಾಗಬಾರದು. ಜಲಧಾರೆಯಂತೆ ಅಖಂಡವಾಗಿರಬೇಕು. ಭಿನ್ನ ಉದ್ದೇಶ, ಅನ್ಯ ವಿಷಯದಾಸೆ ಆ ತನ್ಮಯತೆಯನ್ನು ಕೆಡಿಸಬಾರದು. ಕವಿ ನಿಸರ್ಗರಮಣೀಯ ನೋಟಗಳಲ್ಲಿ, ಕಲೆಗಾರ ಸೌಂದರ್ಯ ಸೃಷ್ಟಿಸುವಲ್ಲಿ, ಸಂಗೀತಗಾರ ನಾದಮಾಧುರ್ಯದಲ್ಲಿ ಇಂಥ ತನ್ಮಯತೆ ಅನುಭವಿಸುತ್ತಾನೆ. ತನ್ಮಯತೆಯೇ ಕಾರ್ಯಸಿದ್ಧಿಗೆ ಕಾರಣ. ಒಂದು ಕತೆ ಕೇಳಿ. ಒಬ್ಬ ಝೆನ್ ಗುರು, ಸುಪ್ರಸಿದ್ಧ ಜ್ಞಾನಿ, ಕಲಾನುರಾಗಿ. ಒಂದು ದಿನ ಒಂದು ಬುದ್ಧ ಚಿತ್ರ ಬರೆಯಕುಳಿತ. ಮಗ್ಗುಲದಲ್ಲಿ ಶಿಷ್ಯ ನಿಂತಿದ್ದ. ನೋಡುತ್ತ ಚಿತ್ರ ಮುಗಿಯಿತು. ಹೇಗಿದೆ ಎಂದ ಗುರು. ಗುರುಗಳೇ ಕ್ಷಮಿಸಿ, ಅಷ್ಟೇನೂ ಚೆನ್ನಾಗಿಲ್ಲ ಎಂದ ಶಿಷ್ಯ. ಗುರು ಮತ್ತೆ ಮತ್ತೆ ಬರೆದ. ಶಿಷ್ಯ ಚೆನ್ನಾಗಿಲ್ಲವೆಂದು ಹೇಳುತ್ತಲೇ 60 ಸಲ ಬರೆದಾಯಿತು. ತೃಪ್ತಿಯಿಲ್ಲ. ಶಾಯಿ ಮುಗಿಯುತ್ತ ಬಂತು. ಶಿಷ್ಯ ತಯಾರಿಸಿ ತರಲು ಹೋದ. ಅಷ್ಟರಲ್ಲಿ ಗುರು ಉಳಿದ ಬಣ್ಣ ಬಳಸಿ ಚಿತ್ರಿಸಿದ. ಒಂದು ಕ್ಷಣದಲ್ಲಿ ಮುಗಿದಿತ್ತು ಚಿತ್ರ. ಶಿಷ್ಯ ಬಂದ, ನೋಡಿದ. ಗುರುಗಳೇ, ಅದ್ಭುತ! ಎಂಥ ಸುಂದರ ಕೃತಿ! ನ ಭೂತಃ ನ ಭವಿಷ್ಯತಿ ಚಿತ್ರ ಒಂದರಗಳಿಗೆಯಲ್ಲಿ ರೂಪಿಸಿದಿರಲ್ಲ, ಅದು ಹೇಗೆ ಎಂದು ಕೇಳಿದ. ಶಿಷ್ಯನೇ, 60 ಸಲ ಬರೆವಾಗ ನೀನು ನೋಡುತ್ತಿರುವಿ ಎಂಬ ಕಲ್ಪನೆ ನನ್ನ ಏಕಾಗ್ರತೆಗೆ ಆತಂಕವಾಗಿತ್ತು. ನೀನು ಹೊರಟು ಹೋದ ಕ್ಷಣವೇ ನಾನು ಮುಕ್ತನಾದೆ. ನಾನು ಬರೆವೆ ಎಂಬುದನ್ನು ಮರೆತೆ. ನಾನಿಲ್ಲ, ನೀನಿಲ್ಲ, ನೋಡುವವನಿಲ್ಲ, ಬರೆಯುವವನಿಲ್ಲ, ಗುರುವಿಲ್ಲ, ಶಿಷ್ಯನಿಲ್ಲ. ಕೇವಲ ಬುದ್ಧ, ಕೇವಲ ಬರೆವೆ ಕ್ರಿಯೆ. ಆ ಅಪ್ರತಿಮ ತನ್ಮಯದ ಕ್ಷಣದಲ್ಲಿ ಈ ಅನುಪಮ ರಚನೆ. ಇದು ಅವಿಚ್ಛಿನ್ನ ತನ್ಮಯತೆ. ಇದು ಕಾರ್ಯಸಿದ್ಧಿಯ ಮೂಲ. ಇದರಂತೆಯೇ ಭಗವಚ್ಚಿಂತನೆ. ಯಾರಾದರೂ ನೋಡುತ್ತಿದ್ದಾರೆ, ನಾನು ಚಿಂತನೆ, ಆರಾಧನೆ, ಸ್ಮರಣೆ ಮಾಡುತ್ತಿದ್ದೇನೆ ಎಂಬ ಭಾವ ಅಡಗಿ ಕೇವಲ ದೇವಭಾವ ಉಳಿದರದು ತನ್ಮಯತೆ. ಇನ್ನು ಮೂರನೆಯದು ಆನಂದಾನುಭೂತಿ. ಪ್ರಿಯತಮ ವಸ್ತುವಿನಲ್ಲಿ ಮನವು ಮಗ್ನವಾಗಲಾಗಿ ಆ ವಸ್ತುವಿನೊಂದಿಗೆ ಸಮರಸಗೊಳ್ಳುತ್ತದೆ ಮನಸ್ಸು. ಆ ಕ್ಷಣದಲ್ಲಿ ವಿಲಕ್ಷಣ ಆನಂದವುಂಟಾಗುತ್ತದೆ. ಅದು ಆನಂದಾನುಭೂತಿ. ಕಾಡಿನಲ್ಲಿ ಸರೋವರ. ಅಲ್ಲಿ ಒಂದು ಕಮಲದ ಬಳ್ಳಿ, ಹೂ ಅರಳಿದೆ. ಎಲ್ಲೋ ದೂರದಲ್ಲಿ ಭೃಂಗ. ಅದರ ಹೃದಯಕ್ಕೆ ವಾಸನೆ ಸ್ಪರ್ಶ. ಪರಿಮಳದಲ್ಲಿ ಅದಕ್ಕೆ ಅನನ್ಯ ಮಮತೆ. ಹಾರುತ್ತದೆ ಗಾವುದ. ಹೂ ಕಂಡು ಹುಚ್ಚಾಗುತ್ತದೆ. ಕುಳಿತ ಮಕರಂದ ಹೀರುತ್ತದೆ. ಮೈ ಮರೆಯುತ್ತದೆ. ತಾನು ಹಾಗೂ ಪರಿಮಳ ಒಂದಾಗುತ್ತವೆ. ಸಾಮರಸ್ಯ ಸಿದ್ಧಿ, ಐಕ್ಯಾವಸ್ಥೆ. ಆಗ ಆನಂದದ ಕಟ್ಟು ಒಡೆಯುತ್ತದೆ. ತಾನಿಲ್ಲ, ಹೂವಿಲ್ಲ, ಬರೀ ಆನಂದ. ಅದು ಆನಂದಾನುಭೂತಿ ಸಾಕ್ಷಾತ್ಕಾರ.
ಹಾಗೆ ಸಂತ ದೇವನನ್ನು ಪ್ರೀತಿಸುತ್ತಾನೆ ಅನನ್ಯವಾಗಿ, ಅವನ ನೆನಹಿನಲ್ಲಿ ಮೈಮರೆಯುತ್ತಾನೆ. ಆಗ ತಾನು ಎಂಬ ಭಾವವಿಲ್ಲ, ಬರೀ ದೇವರು. ಸಾಮರಸ್ಯ ಅನುಭವ, ಅದ್ಭುತ ಆನಂದದ ಉನ್ಮಾದ. ಶ್ರೀರಾಮಕೃಷ್ಣ ಪರಮಹಂಸರು, ರಾಮತೀರ್ಥರು, ಪೂರ್ವಕಾಲದಲ್ಲಿ ಅನಿಮಿಷಾರ್ಯ ಚೈತನ್ಯ ಮಹಾಪ್ರಭು ಈ ಉನ್ಮಾದಾವಸ್ಥೆಯ ವೈಭವದಲ್ಲಿದ್ದವರು. ಹರ್ಷಾತಿರೇಕ, ಆನಂದಾಶ್ರು. ಇದು ಚಿಂತನಕ್ಕೆ ಮೂರಂಗಗಳು. ಇಂಥ ಪೂರ್ಣಾಂಗ ಚಿಂತನೆ ಸಮನಿಸಿದರೆ ಸತ್ಯಸಿದ್ಧಿ, ಆತ್ಮಸಾಕ್ಷಾತ್ಕಾರ. ಈ ಚಿಂತನೆ ಮೈಗೂಡುವ ಕ್ಷಣಗಳು ಒಂದೊಮ್ಮೆ ಪ್ರಯತ್ನತಃ ಬಂದರೆ ಒಮ್ಮೊಮ್ಮೆ ಆಕಸ್ಮಿಕ ಹಾಗೂ ಅನಿರೀಕ್ಷಿತವಾಗಿ ಬರುತ್ತವೆ. ಅದೂ ಅಲ್ಲದೆ ಲೌಕಿಕ ಚಿಂತನೆ ಗಾಢವಾಗಿದ್ದರೆ ಅದು ಅಷ್ಟೇ ಹಠಾತ್ತಾಗಿ, ತೀವ್ರವಾಗಿ, ಪಾರಮಾರ್ಥಿಕವಾಗಿ ರೂಪುಗೊಳ್ಳುವ ಸಾಧ್ಯತೆಯಿದೆ.